ಚಿತ್ರಗಳು ಎಷ್ಟು ಚೆನ್ನಾಗಿವೆ. ಇವುಗಳನ್ನು ನಿರ್ಮಿಸಿದ್ದ ಆ ಕಲೆಗಾರ ಎಂತ ಚತುರ. ಈ ಒಣ ದೇವತಾ ನೋಡ್ತಾ ನಿಂತ್ರೆ ನನಗೂ ಹಾಡಿನಲ್ಲಿ ಬೇಕೆಂಬ ಆಸೆ ಆಗ್ತಾ ಇದೆ. ತನುವು ಅರಳಿ ಮನವು ಕೆರಳಿ ಹೃದಯ ಬೆಸುಗೆ ನರಳಿ ನರಳಿ ಬಳಿಗೆ ಬಂದಿರುವೆ. ನಿಜವ ನುಡಿಯಲ್ಲಿ ನನ್ನ ನೀನೆಲ್ಲ ಪ್ರೀತಿಯ ರಂಗು ಚೆಲ್ಲಿದೆ. ನಿಜವ ನುಡಿಯಲ್ಲಿ ನನ್ನ ನೀನೆಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ಒಂದು ರಣರಂಗ ಧೈರ್ಯ ಇರಲಿ ನಿನ್ನ ಸಂಗ. ರಣ ವಿಕ್ರಮ ರಣ ವಿಕ್ರಮ ನೀ ಮಾಡು ಕನ್ನಡದ ಸಕ್ರಮ. ರಣ ವಿಕ್ರಮ ರಣ ವಿಕ್ರಮ ನೀ ಮಾಡು ಕನ್ನಡದ ಸಕ್ರಮ. ನೀ ಯಾರು ನೀ ಯಾರು ನೀ ಯಾರು ನೀ ಯಾರು ನಾ ಯಾರು ನಾ ಯಾರು ನಾ ಯಾರು ನಾ ಯಾರು ನೀ ಯಾರು ನೀ ಯಾರು ನೀ ಯಾರು ನೀ ಯಾರು ನಾ ಯಾರು ನಾ ಯಾರು ನಾ ಯಾರು ನಾ ನೀ ಯಾರು ನಾ ಯಾರು.
<laughs> ವಾಹ್, ಇದ್ಯಾವ ವಸಂತ ಮಾಸದ ಕೋಗಿಲೆಯೋ, ಎಷ್ಟೆಂದು ಕೂಹು ಎಂದು ಕೂಗಿ ಹಾಡುತ್ತಿದೆಯಲ್ಲ. ವಾಹ್, ಇವಳ ಮೈಮಾಟ, ಇವಳ ಕಣ್ಣೋಟ, ಇವಳನ್ನು ನೋಡಿದರೆ ಒಮ್ಮೆ ಮೈ ಮುಟ್ಟಿ ಚುಂಬಿಸಬೇಕನ್ಸುತ್ತಿದೆ ಮನೋಹರನಿಗೆ. ಇವಳೇನೋ ಬ್ರಹ್ಮ ನನಗಾಗಿ ಕೆತ್ತಿಸಿ ಬಿಟ್ಟಿರ್ಬೇಕಾ, ಇಲ್ಲ ದರೆಗಿಳಿಸಿರಬೇಕಾ ಬಿಟ್ಟಿರ್ಬೇಕಾ? ವಾಹ್, ನೋಡೇ ಬಿಡೋಣ. ಹಾಯ್ ಲಕ್ಷ್ಮಿ ಅವರೇ.
ಯಾರವರು?
ಯಾರೆಂದು ಕೇಳುತ್ತಿದೆಯಲ್ಲ ಲಕ್ಷ್ಮಿ, ನಾ ನಿನ್ನ ತಂದೆಯ ಸ್ನೇಹಿತ ಮನೋಹರ್ ಅಂತ.
ಓಹೋ, ಗೊತ್ತಾಯ್ತು, ನೀವೇ ಕೇಳಿ ಬಂದಿದ್ದೀರಾ?
ಓ, ಇವತ್ತು ಪಂಜರದಲ್ಲಿ ಇರಬೇಕಾದ ಗಿಳಿ ಇವತ್ತು ಏಕೋ ಹೊರಗಡೆ ಬಂದಿದೆಯಲ್ಲ, ಅದಕ್ಕೆ ಇಲ್ಲಿ ಯಾರಾದರೂ ಧಾವಿಸಿ ಬಂದು ನಿನ್ನ ಕೆನ್ನೆಯನ್ನು ಕಚ್ಚಬಾರದೆಂದು ಅದಕ್ಕೆ ಕಾವಲಕ್ಕೆ ಬಂದೆ ಲಕ್ಷ್ಮಿ.
ಹ್ಮ್, ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿನ್ನು ಹೊರಟೋಗ್ಬೋದು.
ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ.
ಈ ಬಹಳ ದಿವಸಗಳಿಂದ ನಿನ್ನ ಮೇಲೆ ಇಟ್ಟಿರುವ ಕನಸನ್ನು ಈಡೇರಿಸಿಕೊಂಡು ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ರಾಣಿಯಾಗಿಸಿಕೊಳ್ಳಲು ಬಂದಿರುವ ಲಕ್ಷ್ಮೀ.
ಏನಂದ್ಯೋ ಮೂರ್ಖ, ನಾನ್ ಯಾರು ಗೊತ್ತಾ? ಈ ಊರಿನ ಕೋಟ್ಯಾಧೀಶ್ವರ M L A M L A ವೀರೇಗೌಡರ ತಂಗಿ ಇದ್ದೇನೆ. ನೀನು ನನ್ನ ತಾಳಿ ಕಟ್ತೀಯ? ನಿನಗೆಲ್ಲೋ ಭ್ರಮೆ ಭ್ರಮೆ ಹಿಡಿದಿರ್ಬೇಕು.
ಭ್ರಮೆ! ಏಯ್ ಲಕ್ಷ್ಮಿ, ನೀನು ಎಂ ಎಲ್ ಎ ತಂಗಿಯಾದರೇನು, ಆ ಕೋಟ್ಯಾಧೀಶ್ವರನ ಮಗಳಾದರೇನು, ಈ ಕಾಮದ ಕಣ್ಣಿಗೆ ಅದ್ಯಾವುದು ಲೆಕ್ಕಕ್ಕಿಲ್ಲ. ಸುಮ್ನೆ ಈ ಮನೋಹರನಿಗೆ ಒಪ್ಪಿ ಬಿಡು, ಇಲ್ಲವಾದರೆ ನಿನ್ನ ಪರಿಣಾಮ ನೆಟ್ಟಗಿರಲ್ಲ ಲಕ್ಷ್ಮಿ.
ನೋ, ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆಯ ಮದುವೆ ಸ್ಮಶಾನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀನು ಕಟ್ಟುವ ಈ ತಾಳಿ ನನಗೆ ನೇಳು ಹಗ್ಗಕ್ಕೆ ಸಮಾನ. ಹಾ, ದೂರ ಸರಿ,
ಏ ಲಕ್ಷ್ಮಿ, ನಾನು ಕಟ್ಟುವ ಈ ತಾಳಿ ಮಸನಕ್ಕೆ ಸಮಾನ. ನಾನು ಪ್ರೀತಿ ಮಾಡುವುದು ನಿನಗೆ ಸರಿ ಇಲ್ಲವಾ? ಏ ಲಕ್ಷ್ಮಿ, ಸುಮ್ಮನೆ ಈ ಕೆಟ್ಟ ನಿರ್ಧಾರವನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ನಿನ್ನ ಯೌವನ ತುಂಬಿದ ಹೃದಯಕ್ಕೆ ನಾನು ಚುಕ್ಕಿ ಇಡುತ್ತೇನೆ. ಏನಂತೀಯ ಲಕ್ಷ್ಮಿ?
ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣೊಂದು ಭೋಗದ ವಸ್ತುವೊಂದು ತಿಳಿದುಕೊಂಡಿದ್ಯಾ? ನಿನ್ನದೇ ಕೊರಳು ಕೊಯ್ಯುವ ದುರ್ಗೆ ದುರ್ಗೆಯ ತಲೆ ಬಲು ಎತ್ತರವಿರಲಿ.
ದುರ್ಗಿ! ಏ ಲಕ್ಷ್ಮಿ, ನಿನ್ನ ದುರ್ಗಿ ಅವತಾರದ ಹೆಣ್ಣಿನ ಕತೆ ಸ್ವಲ್ಪ ಬಿಚ್ಚಿ ಹೇಳುತ್ತೇನೆ, ಕಿವಿದಾವ್ ತಾನೆ? ಇತ್ತ ಕೇಳೋ. ಮನೆಯಲ್ಲಿ ಒಬ್ಬ ಒಳ್ಳೆಯ ಗಂಡನಿದ್ದರೂ ಕೂಡ ತನ್ನ ಮನಸ್ಸಿಗೆ ಬಂದ ಮಿಂಡನ ಜೊತೆ ಮಲಗಿ ಬಂದ ಸೂಳಿಗರತಿಯರೆಷ್ಟಿಲ್ಲ ಈ ನಿನ್ನ ಹಾಳಾದ ಸಮಾಜದಲ್ಲಿ. ಏಯ್, ಅಷ್ಟೇ ಅಲ್ಲ, ತಂದೆ ತಾಯಿಗೆ ಕಾಲೇಜಿಗೆ ಹೋಗುತ್ತೇನೆಂದು ಹೇಳಿ, ತಂದೆ ತಾಯಿಗೆ ಕಾಲೇಜಿಗೆ ಹೋಗುತ್ತೇನೆಂದು ಹೇಳಿ ತಂದೆ ತಾಯಿಗೆ ಮೋಸ ಮಾಡಿ ಲಾಡ್ಜ್ನಲ್ಲಿ ಮಲಗಿ ಬಂದ ಸೂಳಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲೇ. ಏ ಲಕ್ಷ್ಮಿ, ದೇವಸ್ಥಾನಕ್ಕೆ ಮಡಿ ಸ್ನಾನ ಮಾಡಿ, ದೇವಸ್ಥಾನಕ್ಕೆ ಬಂದು ಗಂಡನಿಗೆ ಮೋಸ ಮಾಡಿ, ದೇವಸ್ಥಾನದ ಅಕ್ಕಪಕ್ಕದ ಜಮೀನಲ್ಲಿ ಮಲಗಿ ಹೋಗಿ ನಾನೇ ಪ್ರತಿ ಪತಿವತಿ ಹೆಣ್ಣು ಎಂದು ಮೆರೆದಾಡುವ ಸೂಳಿ ಗರತಿಯರೆಷ್ಟಿಲ್ಲ ಈ ಸಮಾಜದಲ್ಲಿ. ಸುಮ್ನೆ ಹಠ ಮಾಡಬೇಡ, ಯಾಕಂದ್ರೆ ಇದು ಕಾಮುಕ ಮನೋಹರ. ಸುಮ್ನೆ ನನ್ನ ಮಾತಿಗೆ ಬಂದು ಒಪ್ಪಿಬಿಡು. ಏನಂತೀಯ?
ಇದು ನಿನ್ನ ಕೊನೆ ನಿರ್ಧಾರವೇ?
ಕೊನೆ ನಿರ್ಧಾರ ಎಂದು ಕೇಳುತ್ತಿದೆಯಲ್ಲ ಲಕ್ಷ್ಮಿ, ಎಂದು ನಿನ್ನ ಅಣ್ಣನ ಫ್ಯಾಕ್ಟರಿ ಮ್ಯಾನೇಜರ್ ಆಗಿ ಕಾಲಿಟ್ನೋ ಅವತ್ತಿಗೆ ಈ ಬ್ಲ್ಯಾಕ್ ಶರ್ಟ್ ಮೇಲೆ ಕಂಡಿಟ್ಟಿದ್ದೇನೆ. ಸುಮ್ನೆ ಈ ಮನೋಹರನ ಕೆಣಕ್ ಬೇಡ, ಹ್ಞೂ ಅಂದ್ಬಿಡು.
ಏಯ್ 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 ಏಯ್, ಒಂದು ವೇಳೆ ಅದನ್ನು ಕಿತ್ತುಕೊಂಡರೆ?
ಸತ್ಯ ಶಿರೋಮಣಿಯಾಗಿ ಯಮಲೋಕದಲ್ಲಿ ಸೇರಿದರು ನಿನ್ನ ಶೀಲವನ್ನು ತಿಪ್ ತಿಂದು ತಿಪ್ಪಿಗೆ ಎಸೆದಾರೆ ಬಿಡಲಾರೆ ಈ ಮನೋಹರ.
ಏ ಮುಚ್ಚ ಬಾಯಿ, ನಿನ್ನ ಕಠೋರ ಮಾತಿಗೆ ಹೆದರ ಹೆಣ್ಣಲ್ಲ ಈ ಲಕ್ಷ್ಮಿ. ಪವಿತ್ರವಾದ ಶೀಲವನ್ನು ಹಾಳು ಮಾಡ್ಕೊಳ್ಳಿಕ್ಕೆ ನಾನೇನು ಕಚ್ಚಾ ಕೊಳದಲ್ಲಿ ಹುಟ್ಟಿದ ಹೆಣ್ಣಲ್ಲ ಕಣಲೇ. ಇಡೀ ನಾಡನ್ನೇ ಆಡುವ ದೊರೆಯ ಮಗಳಿದ್ದೇನೆ. ಬಾರಲೆ ಗಂಡಸಾಗಿ ಮುಂದಕ್ಕೆ.
ಲೇ ಲಕ್ಷ್ಮಿ, ಈ ಮನೋಹರನಿಗೆ ಗಂಡಸ್ತನದ ಸವಾಲು ಹಾಕಿದೆಯಲ್ಲ. ಏ ಲಕ್ಷ್ಮಿ, ಹೆಣ್ಣಾಗಿ ನಿನಗೆ ಗರ್ಭದಾನ ಮಾಡುವ ಗಂಡಸಿಗೆ ಸವಾಲ. ನೀನು ಗರ್ಭದಾನ ಮಾಡಿ ಮಕ್ಕಳ ಹಡಿಯೋದಷ್ಟೇ ಗೊತ್ತು, ಆ ಮಕ್ಕಳಿಗೆ ಬೀಜ ಬಿತ್ತೋದು ಈ ಗಂಡಸು, ಅದನ್ನು ಕೆನಕ್ ಬೇಡ. ಸುಮ್ನೆ ಬಂದ್ರೆ ಸರಿ, ಇಲ್ಲಾದ್ರೆ
ಅಯ್ಯೋ, ಯಾರಾದ್ರೂ ಕಾಪಾಡಿ.
ಕೈ ಬಿಡಲೇ ನಿರಪರಾಧಿ ಹೆಣ್ಣನ್ನು.
ಲೇ ಈ ನನ್ನ ಕಾಮದ ನೆತ್ತಿಗೆರುವಲ್ಲಿ ಅಡ್ಡ ಬಂದ ಬಿಕಾರಿ ನೀನ್ಯಾರಲೇ?
ಏಯ್, ಭಾರತದ ಅರೆನಾರಿಯರ ಗರತಿ ತನಗೆ ಧಕ್ಕೆ ಮಾಡೋ ನಿನ್ನಂತವನ ಕಣ್ಣು ಕೀಳು ಬಂದವರುವ ಈ ಕುರಿಗಾರ ಬೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಔಷಧ ಶೂರ.
ಏ ಬೀರ, ನಿಂದೇನೇ ಇದ್ರೆ ಕುರಿ ಕಾಯೋದು ಅಷ್ಟೇ ಮಗನೇ. ಈ ಮನೋಹರನ ಕೆಣಕಲು ಬಂದರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಅಷ್ಟೇ ಅಲ್ಲ, ಸತ್ತು ಹೋದವರ ಹೆಸರು ಹೇಳಿ ಜಂಬ ಕೊತ್ಕೋಬೇಡ. ಸುಮ್ನೆ ಇವಳನ್ನು ಬಿಟ್ಟು ನನಗೆ ಒಪ್ಪಿಸಿ ಹೊರಟು ಹೋದ್ರೆ ಸರಿ, ಇಲ್ಲಾದ್ರೆ ಕಟಕರ ಕೈಯಲ್ಲಿ ಹೇಗೆ ಕಡಿಸ್ತೀನಿ ಗೊತ್ತಾಕುರಿ.
ಹೋಗಲೇ ಹೋಗು, ನಿನ್ನಂತ ಕಚಡ ರೌಡಿಗೆ ಹೆದರಿ ಈ ಕುವರಿನ ನಿನ್ನ ಕೈಯಲ್ಲಿ ಸಿಲ್ಸ್ಕಲು ನಾನು ಹೇಡಿ ಕುಲದಲ್ಲಿ ಹುಟ್ಟಿಲ್ಲಲೇ. ಸಂಗೊಳ್ಳಿ ರಾಯಣ್ಣ ಕುಲದಾಗ ಹುಟ್ಟೇನಿ, ಸಿಂಧೂರು ಲಕ್ಷ್ಮಣ ಔಷಧದಲ್ಲಿ ಬೆಳೆದನೆ. ಬಾರಲೇ ಗಂಡಸಾಗಿದ್ರೆ, ಮೊಟ್ಟು ಏಳನ್ನು ತಾಕತ್ತಿದ್ರೆ ಬಾರಲೇ ಬಾ.
ಬೀರಾ, ಇದೊಂದು ಸಮಯ ಹೋಗ್ಲಿ. ಏಯ್ ಬುಲ್ಬುಲ್, ಯಾವತ್ತಿಗೂ ನಿನ್ನ ಬಿಟ್ಟು ಕೊಡೋದಿಲ್ಲ, ಇನ್ ಮುಂದೆನೆ ಬಿಡೋದಿಲ್ಲ. ಲೇ ಬೀರ, ಅದು ನಿನ್ನ ಕೊಡಲಿಗೂ ಈ ಮನೋರ ಹೆದರೋನಲ್ಲ, ನಿನ್ನ ಗಂಡಸ್ತನಕ್ಕೆ ಹೆದರೋನಲ್ಲ. ಇದೊಂದು ಸಮಯ ಹೋಗ್ಲಿ, ಮುಂದೊಂದು ಸಮಯದಲ್ಲೇ ಮಟಾಶ್ ಮಾಡ್ಲಿಲ್ಲ ಅಂದ್ರೆ ಇವನು ಖಳನಾಯಕನಾಗಿ ಹುಟ್ಟಿದ್ದು ವ್ಯರ್ಥ. ಬುಲ್ಬುಲ್, ಬರ್ತೇನೆ, ಬಾಯ್ ಬಾಯ್.
ಹೋಗಲೇ ಹೋಗು, ಇಂಥದಕ್ಕೆಲ್ಲ ಹೆದರೋನಲ್ಲ ಬೀರ. ಹಾ, ಯಾರಮ್ಮ ನೀನು? ಈ ಜಾಗದಲ್ಲಿ ಬರಬಾರ್ದು, ಹೋಗಿ ಬಿಡು ಮನೆ ಕಡೆಗೆ.
ನೋಡಿ, ನಾನು ಈ ಊರಿನ ಎಂ ಎಲ್ ಎ ವೀರೇಗೌಡನ ತಂಗಿ. ನನ್ನ ಹೆಸರು ಲಕ್ಷ್ಮಿ ಅಂತ. ನೋಡಿ, ಈ ಕಾಮುಕರಿಂದ ಪಾರು ಮಾಡಿದ ನಿಮಗೆ ಶರಣು ಶರಣಾರ್ಥಿಗಳು.
ಓಹೋ, ಪಂಜರದೊಳಗಿಟ್ಟು ಸಾಕಿದ ನಿನಗೆ ಈ ಪರಿಸ್ಥಿತಿ ಇರ್ಲಿ.
ನಿಲ್ಲ, ನಿಲ್ಲಿ ಬೀರ, ನಿಲ್ಲಿ. ಈ ನಿಮ್ಮ ಶೂರತನಕ್ಕೆ, ಈ ನಿಮ್ಮ ಧೈರ್ಯತನಕ್ಕೆ ನಾನು ಮನಸೋತು ಹೋಗಿದ್ದೇನೆ. ನೀವು ನನಗೆ ತಾಳಿ ಕಟ್ಟಿ ನನ್ನನ್ನು ನಿಮ್ಮ ಹೆಂಡತಿ ಎಂದು ಸ್ವೀಕಾರ ಮಾಡಬೇಕು. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳು.
ಚಚೆ, ಎದ್ದೇಳಮ್ಮ. ಎಂತ ನಿರ್ಧಾರ ನಿನ್ನದು? ಮೊದಲೇ ನಿನ್ನ ತಂದೆಯೇ ನನಗೆ ಕಡು ವೈರಿ. ಅದು ಅಲ್ಲದೆ ನೀನು ಬಾಳ ಬಾಳ ಸಾಧನೆ ಕಲತಾಕಿ, ನಾನು ಸಾಲೆಯನ್ನು ಕಲಿಯದೆ ಶತದಡ್ಡ ಹೆಬ್ಬೆಟ್ಟು. ನನಗೂ ನಿನಗೂ ಎಲ್ಲಿಂದ ಹೋಲಿಕೆ? ಹಿಂತೆಗೆದುಕೋಮ ನಿನ್ನ ಮಾತನ್ನು.
ನೋಡಿ, ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರವಿಲ್ಲ. ಬಡತನ ಇರಲಿ, ಕಲಿತಿದ್ದರಲ್ಲಿ. ನೋಡಿ, ಪದ ಸಿದಾ ನಿಮ್ಮ ಸಾವ ಸೇವಕಾಗಿ ನಿಮ್ಮ ಕುರಿಮರಿ ಕಾಯುತ್ತಾ ನಿಮ್ಮ ಸೇವಕಿಯಾಗಿರ್ತೇನೆ. ಆದ್ರೆ ನೀವು ಮಾತ್ರ ಕೈ ಬಿಡಬಾರ್ದು.
ಅಯ್ಯೋ ಶಿವ ಶಿವ, ಆನೆ ಪ್ರಮಾಣ ಮಾಡಿಬಿಟ್ಯಾ? ಅಯ್ಯೋ ಪರಮದೇವರ, ನೀಗೇನು ನಾ ಮಾಡಲಿ? ಈ ವಿಷಯ ನನ್ನ ಅಣ್ಣನಿಗೆ ಹೇಗೆ ಹೇಳೋದು? ಇದೊಳೆಯ ಕವಿ ರತ್ನ ಕಾಳಿದಾಸನ ಕತೆ ಆಯ್ತಲ್ಲ.
ನೋಡಿ, ಅಂದು ಕಾಳಿದಾಸನ ಹೆಂಡತಿ ಅವನನ್ನು ಕವಿರತ್ನ ಕಾಳಿದಾಸನಾಗಿ ಮಾಡಿದ್ಲು. ಇಂದು ನಿಮ್ಮ ಹೆಂಡತಿಯಾದ ನಾನು ಇಡೀ ನಾಡಿಗೆ ರಾಜನಾಗಿ ಮಾಡುತ್ತೇನೆ. ಬಾ ಬೀರ,
ಈ ಮಾತು ಸತ್ಯವೇ? ಇದನ್ನು ನಾನು ಹೇಗೆ ನಂಬಲಿ?
ನನ್ನಾಣೆ ಈ ವನದೇವತೆ ಮೇಲೆ ಸತ್ಯ ಬೀರ.
ಆದರೆ ಒಂದು ಮಾತು, ಮದುವೆ ಮಾತ್ರ ನನ್ನ ಅಣ್ಣನ ಕೇಳೇ ಆಗೋದು.
ಆಯ್ತು ಬೀರ, ನನ್ನ ಮನಗೆದ್ದ ಶೂರ ಬೀರ. ನಿಮ್ಮ ಬಾಯಿಂದ ಒಂದು ಪದ ಕೇಳ್ಬೇಕಂತ ಆಸೆ ಆಗ್ತಿದೆ, ಒಂದೇ ಒಂದ್ಸರಿ ಹೇಳ್ತೀರಾ?
ಬಾ ಲಕ್ಷ್ಮಿ, ಹಾಡುವಂತೆ.
ನಿಲ್ಲಿ, ಅವಸರ ಬೇಡ, ಹಾಡೇಕೆ ಬಂದಿದ್ ನಾನು. ನೋಡಿ, ಒಂದೇ ಒಂದ್ಸಾರಿ ನಿಮ್ ಬಾಯಿಯಿಂದ ಈ ಲಕ್ಷ್ಮಿಗೋಸ್ಕರ I love you ಅಂದ್ರೆ ಅಷ್ಟೇ ಸಾಕು.
ಈ ಕುರಿಗಾರನಿಗೆ ಇಂಗ್ಲಿಷ್ ಪದ ಬರಲ್ಲಮ್ಮ. ನನ್ನ ಕುರಿ ಕಾಯ್ದು ಅಷ್ಟೇ ಕೆಲಸ ಅಂತ ಆಂಗ್ಲ ಪದವನ್ನು ಬಳಸಲಾರೆನು.
ಹೋಗ್ಲಿ ಬಿಡಿ,
ನಾನು ಕನ್ನಡದಲ್ಲಿ ಹೇಳುವೇನು ಕೇಳು.
ಆಯ್ತು ಹೇಳಿ ಕನ್ನಡದಲ್ಲಿ.
ಲಕ್ಷ್ಮಿ, ನಿನ್ನನ್ನು ನಿಜವಾಗ್ಲೂ ನಾನು ಪ್ರೀತಿಸುತ್ತೇನೆ.
ಬೀರ, ಈ ಮಾತ್ ಕೇಳ್ತಾ ಇದ್ರೆ ನನಗೆ ನಮ್ಮ ಆರ್ ಸಿ ಬಿ ಕಪ್ ಗೆದ್ದಷ್ಟೇ ಖುಷಿ ಆಯ್ತು ಬೀರ. ಈ ಸಲ ಕಪ್ಪು ನಮ್ದೇ ಐತೆ ಬೀರ, ನೀವೇನ್ ಹೇಳ್ತೀರಾ?
ನಮ್ದು ಆರ್ ಸಿ ಬಿ ನಮ್ಮ, ಈ ಸಲ ಕಪ್ ನಮ್ದೇ, ನೀನು ನನ್ನವಳೆ,
ಆಯ್ತು ಬೀರ, ನೀವು ನಮ್ಮೋರೇ ನಾವು ನಿಮ್ಮೋರೇ ಅಂದ್ಮೇಲೆ ಈ ಸಲ ಕಪ್ಪು ಬರ್ರಿ.
ನಮ್ದೇ.
ಕಭಿ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ. ನನಗಾಗಿ ಆ ದೈವ ನಿನ್ನ ಪಡೆದು ಬಂದನಲ್ಲಿ, ನನಗಾಗಿ ಆ ದೈವ ನಿನ್ನ ಪಡೆದು ಬಂದನಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Love is a good, love is a good, love is a better than life, love is a better than. ನಾನು ನಿನ್ನನ್ನು ನಿಜವಾಗಲೂ ಪ್ರೀತಿಸುತ್ತೇನೆ. ನನಗಾಗಿ ಆ ದೈವ ನಿನ್ನ ಪಡೆದು ಬಂದನಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಹೇ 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 ನಾ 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 ಹೇ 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 ನಾ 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 ಹೇ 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 ನಾ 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 ನಾ.
ಬೀರ, ಈ ನಿಮ್ ಡ್ಯಾನ್ಸ್ ನೋಡ್ತಾ ಇದ್ರೆ ನವಿಲ್ ಕೂಡ ನಾಚುತ್ತೆ ಬೀರ.
ಹಾಗೆ ನಮ್ಮ ನಿನ್ನ ನೋಡಿದ ತಕ್ಷಣ ತಾನಾಗೆ ಬರುತ್ತೆ.
ಬನ್ನಿ. ಓಹೋ, ಇದೊಂದ್ ಬೇರೆ ಆಸೆನಾ ನಿಮ್ಗೆ?
ಆಯ್ತು ನಡಿ, ಮನೆ ಕಣ ಬಿಟ್ಟು ಬರ್ತೇನೆ ನಾನು.
ಬನ್ನಿ ಬೀರ, ಹಾಗಾದ್ರೆ ಹೋಗೋಣ.